Radhe Radhe, Jai Shri Krishna, happy Dasara ಎಲ್ಲರಿಗೂ. ಈಗ ನಾನು ನನ್ನ ಕೃಷ್ಣನಿಗೆ ಬೇಕಾದ ಪ್ರಿಯವಾದ ಅವಲಕ್ಕಿ ಪಾಯಸ ಮಾಡೋಕತ್ತಿದ್ದೀನಿ. ಮೊದಲು ತುಪ್ಪ ಹಾಕಿ, ಅಂದರೆ ಮೊದಲು ಸ್ಟವ್ ಹಚ್ಚಬೇಕು. ತುಪ್ಪ ಹಾಕಿ ಅವಲಕ್ಕಿ ಇಷ್ಟು ಮೂರು ಮುಷ್ಟಿ ಸುಧಾಮ ಕೊಟ್ಟಂಗೆ ನಾನು ಮೂರು ಮುಷ್ಟಿ ಸಾಕು. ದೇವ್ರಿಗೆ ಮಾಡುವಾಗ ಎಲ್ಲವೂ ಹೊಸದಾಗಿರೋದು ಬೇಕು, ನಾವು ತಿಂದು ಉಳ್ದದ್ದು ಯೂಸ್ ಮಾಡಬಾರ್ದು. ಹ್ಞೂ ನಂದು ಅಡ್ಜಸ್ಟ್ಮೆಂಟ್ ನೋಡಿ, ಒಳ್ಳೆ ಗೋಡಂಬಿ ಗೋಡಂಬಿ ಹಾಕಿ ಅಲ್ಲೇ. ನನ್ನ ಕೃಷ್ಣ ಏನು ಹೇಳಲ್ಲ, ಹೇಗೆ ಬೇಕಾದರೂ ಮಾಡು ಅಂತೇಳಿ. ಅದಕ್ಕೋಸ್ಕರ ಅದರಲ್ಲಿ ದ್ರಾಕ್ಷಿ. ಕ್ಯಾಮರಾಮನ್ ದೂರ ಇರಬೇಕು, ಊರೆಲ್ಲ ತಿರುಗಾಡಿ ಬಂದು ಇಲ್ಲಿ ನಾನು ಮಡಿಯಲ್ಲಿದ್ದೀನಿ. ರಾಧೆ ರಾಧೆ. ಬೇಗ ಆಗುತ್ತೆ ಇದು, ಏನು ಟೈಮ್ ವೇಸ್ಟ್ ಆಗಲ್ಲ. ಫಟಾಫಟ್ ಮಾಡ್ತಾ ನಮ್ಮ ಕೃಷ್ಣನ ಧ್ಯಾನ ಮಾಡಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ರಾಧೆ ರಾಧೆ ರಾಧೆ, ಜೈ ಶ್ರೀ ಕೃಷ್ಣ. ಸಾಕು ಅಲ್ವಾ? ನಿಮ್ಗೆ ಗೊತ್ತಾ ಎಷ್ಟು ಉರಿಬೇಕು?
ಗೋಲ್ಡನ್ ಬ್ರೌನ್ ಆಗ್ಬೇಕದು.
ಹೇಳ್ತಾರಲ್ವಾ ಗೋಲ್ಡ್.
ಗೋಲ್ಡನ್ ಬ್ರೌನ್ ಎಲ್ಲ ಗೋಲ್ಡನ್ ಆದರೆ ಕಷ್ಟ,
ಸೊ ನಾನು ಶೆಫ್ ಹೇಳ್ದಾಗೆ ಆಗಬೇಕು.
ತಿನ್ಬೇಕಲ್ವಾ. ಮಾತಾಡಬಾರ್ದು ಆ್ಯಕ್ಚುಲಿ, ಅದು ನಿಮಗೆ ಗೊತ್ತಾಗಬೇಕು.
ಮಾತಾಡಿದ್ರೆ ಮಳೆ ಬರುತ್ತಲ್ವ ಅಲ್ಲಿ, ಅದಕ್ಕೆ ಕುಕ್ ಮಾಡೋರು ತೆಪ್ಪಗಿದ್ದು ಮಾಡಬೇಕಾಗತ್ತೆ.
ಚು
ಅದು ಅಲ್ಲದೆ ದೇವರ ಪ್ರಸಾದ ಅಲ್ವಾ, ಭಾರಿ ಮಡಿವಂತಿಕೆಯಿಂದ ಮಾಡಬೇಕು.
ಅದು ಜನರಿಗೆ ಗೊತ್ತಾಗಬೇಕು, ಅದು ನನ್ನ ನನ್ನ ಲವ್ಲಿ ವ್ಯೂವರ್ಸ್ಗೆ ಗೊತ್ತಾಗಬೇಕಲ್ವ.
ಹೌದು.
ಅದಕ್ಕೋಸ್ಕರ ದೂರ ನಿಂತು ಮಾತಾಡ್ತಾ ಇದ್ದೀನಿ.
ಹ್ಞೂ, ಪರವಾಗಿಲ್ಲ, ಇರಲಿ.
ನಾನಿಲ್ಲ ಅಂದರೆ ಒಬ್ಬಳೇ ಅಲ್ವಾ, ಯಾರ ಹತ್ರ ಮಾತಾಡಿ.
ಅಷ್ಟು ಒಂದು ಕಾನ್ಷಿಯಸ್ನೆಸ್ ಇದ್ದರೆ ಆಯ್ತು ಅಷ್ಟೇ.
ಹೌದು, ಈಗ ಡೈರೆಕ್ಟು ನಿಧಾನವಾಗಿ ಹಾಲು ಹಾಕ್ಬೋದು.
ಹಾಂ ಹಾಂ. ಡೈರೆಕ್ಟಾಗಿ ಹಾಲು ಹಾಕಿದ್ದ ಇವಾಗ.
ಹ್ಞೂ,
ಹ್ಞೂ
ಅದು ಅಷ್ಟರೊಳಗೆ ಮೆತ್ತಗಾಗಿ ಬಿಡುತ್ತಲ್ವ, ಏನು ಕಷ್ಟ ಇಲ್ಲ.
ಹ್ಞೂ
ಮಕ್ಕಳು ಬೇಕಾದರೆ ಮಾಡ್ಬೋದು.
ಹ್ಞೂ
ಇಷ್ಟೇ ಸಿಂಪಲೇ.
ಅಂತೇಳಿಬಿಟ್ಟು ನಾಳೆ ಸ್ಟವ್ ಹಚ್ಚಿಬಿಟ್ಟು ಎಲ್ಲ ಮಕ್ಕಳ ತಂದೆ ತಾಯಂದಿರು ಮತ್ತೆ ಗಲಾಟೆ ಮಾಡಿದರೆ ಸಾಕು, ನೀವು ಹಾಗೆ ಹೇಳಿದ್ಯಾಕೆ, ನೋಡಿ ನನ್ನ ಮಗ ಮಗಳು ಎಲ್ಲ ಸ್ಟವ್ ಆನ್ ಮಾಡಿಬಿಟ್ಟು ಒಂದಕ್ಕೊಂದು ಫಜೀತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ.
ಅದು ಅದು ಬೇಡ, ಅದು ಬೇಡ. ಆಯ್ತು ಆಯ್ತು. ಹ್ಞೂ, ನಿಮ್ಮದು ದೂರ ಆಲೋಚನೆ, ನಮ್ಮದು ಇಷ್ಟೆ.
ಅಲ್ಲ, ಅದು ಹೇಳೋದು ಒಳ್ಳೇದು ನಾವು.
ಹ್ಞೂ, ಒಳ್ಳೆಯದೇ ಹೇಳಿ. ದೂರಾಲೋಚನೆ ಇಲ್ಲದಿದ್ದರೆ ಆಯಿತು. ದೂರಾಲೋಚನೆ ಒಳ್ಳೆಯದು, ದುರಾಲೋಚನೆ ಬೇಡ.
ಹ್ಞೂ ಹೌದು.
ನೋಡಿ ಆಗೋಯ್ತದು.
ಹ್ಞೂ, ಹಾಲು ಪಾಯಸ.
ಇನ್ನು ಸಕ್ಕರೆ.
ಹ್ಞೂ
ಮತ್ತು ಒಂದು ಹೇಳಬೇಕಲ್ಲ, ಡಯಾಬಿಟಿಸ್ ಇದ್ದವರು ಹೀಗೆ ತಿನ್ನಿ ಅಂತ ನಾನು ಹೇಳೋದಿಲ್ಲ.
ಹ್ಞೂ ಹ್ಞೂ
ಅಂದರೆ ನಾನು ಕೃಷ್ಣನಿಗೆ ಇಡಬೇಕಾದ್ರೆ ಸಕ್ಕರೆ ಹಾಕಲೇಬೇಕು.
ಹ್ಞೂ ಹೌದು.
ಅದಕ್ಕೆ ಮೂರು ಮುಷ್ಟಿ ಅವಲಕ್ಕಿ ಹಾಕಿದ್ದಲ್ವಾ, ಸಕ್ಕರೆ ಅಷ್ಟೇನು ಬೇಡ, ತುಂಬ ಸ್ವೀಟಾಗಿ ಹೋಗುತ್ತೆ.
ಹ್ಞೂ ಹ್ಞೂ ಎರಡು ಮುಷ್ಟಿ ಸಾಕು.
ಎರಡೇ ಮುಷ್ಟಿ ಸಾಕು. ಹಾಂ
ಮೂರಿಷ್ಟು ಟು, ತ್ರೀ is to two ಪ್ರಮಾಣದಲ್ಲಿ.
ಹ್ಞೂ. ಮತ್ತು ಇನ್ನೂ ಸ್ವೀಟ್ ಬೇಕಾದರೆ ಅವ್ರು ನೋಡ್ಕೊಂಡು ಹಾಕಿ.
ಹೌದು.
ಕೃಷ್ಣನಿಗೆ ಕೊಟ್ಟಾದ ಮೇಲೆ ಹ್ಞೂ ಇನ್ನೂ ಹಾಕ್ಬೋದು.
ಹಾಲನ್ನು ಹಾಗೇನೆ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು. ಹೌದು.
ಮತ್ತು ನಮ್ಮಲ್ಲಿ ತಿನ್ನುವವರಷ್ಟೇ ಅಲ್ವಾ, ಕೃಷ್ಣ ಏನು ಜಾಸ್ತಿ ತಿನ್ನೋದಿಲ್ಲ, ಹಂಗೆ ಇಟ್ಬಿಡ್ತಾನೆ.
ದಪ್ಪ ಬೇಕು ಅಂತೇಳಿ ಅನಿಸಿದವರು ದಪ್ಪ ಪಾಯಸ ಮಾಡ್ಬೋದು. ಹ್ಞೂ. ಮತ್ತು ಸ್ವಲ್ಪ ಹೌದು, ತೆಳು ಪಾಯಸ ಆಗಬೇಕು ಅಂತೇಳಿದ್ರೆ ಸ್ವಲ್ಪ ಹಾಲು ಜಾಸ್ತಿ ಹಾಕಿದ್ರೆ ಆಯ್ತು ಅಷ್ಟೇ.
ಮತ್ತು ನಾನೊಬ್ಬಳೇ ತಿನ್ನಬೇಕು, ಅದಕ್ಕೆ ಎಷ್ಟು ಬೇಕೋ ಅಷ್ಟೆ. ಹ್ಞೂ, ನಿಮಗೆ ನಮ್ಮ ಸಬ್ ಹ್ಞೂ ಶೆಫ್, ಮಾಸ್ಟರ್ ಶೆಫ್.
ಎಲ್ಲ ನಮ್ಮ ಚೀಫ್ ಶೆಫ್ ಕೈಯಲ್ಲಿರೋದಷ್ಟೇ.
ನೋಡಿ ಆಯಿತು.
ಹ್ಞೂ.
ಇನ್ನೆಷ್ಟು ಇದು ಮಾಡಿದ್ರಿಲ್ವ, ಇನ್ನು ಬರೀ ಹಾಲು ಥರ ಆಗುತ್ತೆ.
ಹೌದು ಹೌದು.
ಇಷ್ಟೇ ಸಾಕು.
ಕೇವಲ ಹತ್ತು ನಿಮಿಷದಲ್ಲಿ ಒಂದು ಪಾಯಸ ರೆಡಿ ಆಗುತ್ತೆ.
ಏನಾದರೂ ಬಾಯಿಗೆ ಸಿಗಬೇಕಂದ್ರೆ ಇಷ್ಟೇ ಸಾಕು, ಹತ್ತು ನಿಮಿಷನೂ ಬೇಡ.
ಹತ್ತು ನಿಮಿಷ.
ಇದು ನಿಧಾನ ಮಾಡ್ತಾಯಿದ್ದೀನಿ ನಿಮ್ಮ ಕ್ಯಾಮರಾಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ.
ನಂದೀಗಾಗಿ ಕೃಷ್ಣ ತಿಂದಾಗ್ತಿತ್ತು.
ಆಯ್ತಾ ಈಗ?
ಸೊ ತಯಾರಿ ಆಯಿತು, ಇದು ಕಂಪ್ಲೀಟ್ ಆಗ್ತಾ ಇದೆ.
ಆಯಿತು, ಇನ್ನೇನು ಒಂದು ಏಲಕ್ಕಿ ಪುಡಿ ಹಾಕು.
ಏಲಕ್ಕಿ ಪುಡಿ ಹಾಕಿದರೆ ನಮ್ಮ ಪಾಯಸದ ಒಂದು ಕಂಕ್ಲೂಡ್ ಆಗಿಬಿಡುತ್ತೆ ಕಾರ್ಯ.
ಹ್ಞೂ ಹ್ಞೂ ಹೌದು, ನಿಮ್ಗೆ ಬೇಕಾದರೆ ಕೇಸರ ಹಾಕ್ಬೋದು, ನನಗೂ ಬೇಡ, ನನ್ನ ಕೃಷ್ಣನಿಗೂ ಬೇಡ.
ಹೌದು, ಕೇಸರ ಹಾಕ್ಬೋದು. ಹೌದು ಹೌದು, ಯಾಕಂದರೆ ಕೇಸರ ಹಾಕಿದರೂ ಇನ್ನೂ ಅದಕ್ಕೆ ತುಂಬ ಫ್ಲೇವರ್ ಬರುತ್ತೆ, ಆಮೇಲೆ ಸ್ವಲ್ಪ ಕಲರ್ ಕೂಡ ಬರುತ್ತೆ.
ರಾಧೆ ರಾಧೆ ಬೇಡ, ನನಗಿಷ್ಟ ಇಲ್ಲ.
ಹೌದು, ಬೇಡ ಇವತ್ತು ಬೇಡ, ಇವತ್ತಷ್ಟೇ ಏಲಕ್ಕಿ ಹಾಕಿ ಮುಗಿಸ್ಬಿಡೋಣ.
ನಿಮಗೆ ಮುಗಿಸೋದು ಆಯ್ತು, ಹಂಗೆ ಹೇಳ್ಬಾರ್ದು, ಸಂಪೂರ್ಣ ಆಯ್ತು ಅಂತ ಹೇಳು.
ಈ ಸಂಪೂರ್ಣ ಆಗಬೇಕಂತ ಹೇಳಿದ್ಯಾ? ಓಕೆ, ಸಂಪೂರ್ಣ ಮಾಡೋಣ.
ಹ್ಞೂ
ಆಮೇಲೆ ಇದರಲ್ಲಿ ನೋಡಿ, ಚೆನ್ನಾಗಿ ಈ ಹಾಲಿನ ಜೊತೆ ಸಕ್ಕರೆ ಜೊತೆ ಈ ಅವಲಕ್ಕಿ ಹೇಗೆ ಒಂದು ಕೂಡಿ ಬಂದಿದೆ ಅಂತ ಹೇಳಿದರೆ ಗೊತ್ತೇ ಆಗಲ್ಲ ನೋಡಿ ನೋಡಿದವರಿಗೆ ಯಾವ ಇಂಗ್ರೀಡಿಯೆಂಟ್ ಅದರಲ್ಲಿ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಒಂದು ನೋಡಿ, ಇದು ಏನು ಅಂತ ಗೊತ್ತಾಗುತ್ತಾ ನಿಮಗೆ? ಏನು ರಬ್ಡಿ ಥರ, ಒಂದು ರಬ್ಡಿ ಹೇಳ್ತಾರಲ್ವ ಅದು, ಬೃಂದಾವನಕ್ಕೆ ಹೋಗುವಾಗ ನಾವು ತಿಂದ್ವಲ್ಲ ಅದು.
ಹೌದು, ರಬ್ಡಿ ಥರ ಕಲರ್ ಕಾಣುತ್ತೆ. ಹೌದು, ಕರೆಕ್ಟು.
ಮತ್ತು ಏನೇನೋ ಒಂದು ಗೊತ್ತೇ ಆಗೋದಿಲ್ಲ.
ಹ್ಞೂ, ಇರಲಿ, ಈಗ ಪಾಯಸ ಆಗ್ತಾ ಬಂತಾ? ಕಂಪ್ಲೀಟ್ ಆಯಿತಾ?
ಆಯ್ತು ಅದು ಆ್ಯಕ್ಚುಲಿ ನಾನು ಟೈಮ್ ಪಾಸ್ ಮಾಡ್ತಾಯಿದ್ದೆ.
ಹಾಂ, ಸಾಕು. ಹಾಂ, ಸಂಪೂರ್ಣ ಆಯಿತು ವೀಕ್ಷಕರೇ.
ಮತ್ತು ಫುಲ್ಲು
ಸೊ ನೀವು ಕೂಡ ಮನೇಲಿ ಇದನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡೋದು ಅಥವಾ ನಮಗೆ ಬೇಕಾ ಅಂತೇಳಿ ಅನಿಸಿದಾಗ ಕೂಡ ಅದನ್ನು ನಾವು ಮಾಡ್ಬೋದು.
ಈ ಮನುಷ್ಯನಿಗೆ ಅರ್ಜೆಂಟ್ ಅಂತ ಅರ್ಜೆಂಟ್. ನಾನು ನಿಧಾನ ಮಾತಾಡ್ತೀನಿ, ನಾನು ಮತ್ತೆ ಯಾವಾಗ ಮಾತಾಡೋದು?
ಹೌದು. ಹ್ಞೂ.
ಯಾವಾಗಲೂ ಜ್ಯೋತಿಷ ಪುರಾಣ ರಾಮಾಯಣ ಅಂತ ಇರ್ತೀನಿ, ಸುಮ್ಮನೆ ಯಾವಾಗ ಮಾತಾಡಲಿ? ಲೈವ್ ಅಂತೂ ಮಾಡಲ್ಲ. ಜೈ ಜೈ ಕೃಷ್ಣ ಮುಕುಂದ ಮುರಾರಿ. ಸಾಕು, ಗ್ಯಾಸ್. ನಿಧಾನವಾಗಿ ತಿರುಗಿಸಿ.